ಹೆಣ್ಮಕ್ಳಿಗೆ?
ಒಟ್ಟು ಕುಟುಂಬ ಒಂದು ರೀತಿಯಲ್ಲಿ ಒಳ್ಳೆಯದು. ಮಕ್ಕಳಿಗೆ ಒಂದು ಸಂಸ್ಕಾರ ಅನ್ನೋದು ಚಿಕ್ಕ ವಯಸ್ಸಿಂದನೇ ಬೆಳೀತಾ ಬರುತ್ತೆ. ಸೊ ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದರೆ ಅವ್ರಿಗೂ ಒಳ್ಳೆಯದು. ಹಬ್ಬ ಕೂಡ ನಾವು ಒಟ್ಟಿಗೆ ಒಂದು 40 ಜನ ಸೇರಿಸಿ ಗೌರಿ ಗಣೇಶ ಎಲ್ಲ ಒಂದೇ ಮನೆಯಲ್ಲಿ ಎಲ್ಲ ಪ್ರಿಪ್ರೇಷನಿಂದ ಹಿಡಿದು ಒಟ್ಟಿಗೆ ಮಾಡ್ತಾಯಿದ್ವಿ.
ಕೆಲಸಕ್ಕೆ ಹೋಗುವವರು ಮತ್ತು ಮನೆಯಲ್ಲಿ ಇರುವವರು ಏನು ವ್ಯತ್ಯಾಸ ಕಾಣುತ್ತೆ ನಿಮಗೆ?
ನಾವು ಬೆಳೆದು ಬಂದಿದ್ದ ರೀತಿಯೇ ಒಂಥರ ಇರುತ್ತೆ, ಮದುವೆ ಆಗಿ ಹೋದ್ಮೇಲೆ ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಫೋರ್ಗೋ ಮಾಡಬೇಕು ನಾವು.
ಈ ಮನೆ ಅಂದರೆ ಗೃಹಿಣಿ ಅಂತಂದಾಗ ಒಂದು ರೀತಿಯಲ್ಲಿ ನಿಮ್ಮ ಆಯುಷ್ಯ ಪೂರ್ತಿ ಮನೆಗೆಲಸದಲ್ಲೇ ಕಳೆದು ಹೋಗುತ್ತೆ. ಗಂಡನ ಸೇವೆ, ಮಕ್ಕಳ ಸೇವೆ, ಹಿರಿಯರ ಸೇವೆ, ಆ ಥರದ್ದೇನಾದರೂ ಅನಿಸ್ತದೆ? ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ಲು ತುಂಬ ವಿಶಿಷ್ಟವಾದಂಥ ವಸ್ತುಗಳನ್ನು ಹೊರತರ್ತಾ ಇದೆ. ಸಮಾಜಮುಖಿಯಾದಂಥ ಭಾಳಷ್ಟು ವಸ್ತುಗಳನ್ನು ನಾವು ನಿಮ್ಮೆದುರು ಅನಾವರಣಗೊಳಿಸ್ತಾ ಇದ್ದೇವೆ. ಅಲ್ಲಿ ಎಲ್ಲಿಯೂ ವ್ಯೂಸ್ಗೋಸ್ಕರನೋ ಜನಪ್ರಿಯತೆಗೋಸ್ಕರನೋ ನಾವು ಯಾವುದೇ ರೀತಿಯಲ್ಲೂ ಅದನ್ನು ಆಯ್ಕೆ ಮಾಡ್ತಾ ಇಲ್ಲ. ಸಮಾಜಕ್ಕೆ ಏನಾದರೂ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು, ಅರಿವನ್ನು ಮೂಡಿಸಬೇಕು, ಕಣ್ತೆರೆಸಬೇಕು. ನಮ್ಮ ಕಾರ್ಯಕ್ರಮದ ಮೂಲಕ ನಿಮ್ಮ ಜೀವನಕ್ಕೆ ಒಂದಿಷ್ಟು ಏನಾದರೂ ಒಂದು ದಕ್ಕಬೇಕು, ಇದು ನನ್ನ ಉದ್ದೇಶ. ಹಾಗಾಗಿ ನಾನು ನನ್ನ ಚಾನಲ್ ನೋಡಿ, ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರಿಪ್ಷನ್ ಮಾಡಿ ಅಂತ ಆಗಾಗ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಯಾಕೆಂದರೆ ನೀವು ಇಷ್ಟ ಆದರೆ ತಂತಾನೇ ಅದನ್ನು ಮಾಡ್ತೀರಿ. ಯಾಕೆಂದರೆ ಅದಕ್ಕೆ ದುಡ್ಡಿಲ್ಲ, ಕಾಸಿಲ್ಲ, ಖರ್ಚಿಲ್ಲ. ನಿಮ್ಮ ಬೆಂಬಲ ನನಗೆ ಇದ್ದಷ್ಟು ಈ ಸಮಾಜದ ಒಂದು ಹಿತಕಾರಿಯಾದಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನಾನು ಮಾಡ್ಬೋದು. ಇವತ್ತು ನಾನು ನಿಮಗೆ ಕೂತು ಮಾತಾಡಿತ್ತ ಒಂದು ವಿಷಯವನ್ನು ಅನಾವರಣಗೊಳಿಸಲಿಕ್ಕೆ ಹೊರಟದ್ದು ಒಂದು ಹೊಸ ರೀತಿಯ ಸಬ್ಜೆಕ್ಟ್. ನಮ್ಮಲ್ಲಿ ಒಂದು ಮಾತಿದೆ, ಹೆಣ್ಮಕ್ಕಳು ಎಲ್ಲಾದರೂ ಮದುವೆ ಆದ ನಂತರ ಮುಖಾಮುಖಿ ಆದಾಗ ಏನು ಮಾಡ್ತಾ ಇದ್ದೀರಿ, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಎನ್ನುವಂಥ ಪ್ರಶ್ನೆ ಬರುತ್ತೆ. ಆವಾಗ ಹೆಣ್ಮಗಳು ಹೇಳ್ತಾಳೆ, ನಾನು ಗೃಹಿಣಿ, ಹೌಸ್ ವೈಫ್. ಓ ಹೌದಾ, ನೀವೇನು ಕೆಲಸಕ್ಕೆ ಹೋಗ್ತಾ ಇಲ್ವಾ, ಓದಲಿಲ್ವಾ? ಈ ಥರದ ಉದ್ಗಾರಗಳು ಕೇಳಿಸ್ಕೊಳ್ತವೆ. ನಿಜಕ್ಕೂ ಹೇಳಿ, ಒಬ್ಬ ಗೃಹಿಣಿ ಮಾಡುವ ಕೆಲಸವನ್ನು, ಅವಳ ಜವಾಬ್ದಾರಿಯನ್ನು ಅವಳು ನಿರ್ವಹಿಸುವ ರೀತಿ, ಕೂಡು ಕುಟುಂಬ ಇರ್ಬೋದು, ಮೈಕ್ರೋ ಕುಟುಂಬ ಇರ್ಬೋದು, ಎರಡೂ ಕುಟುಂಬಗಳನ್ನು ಏಕಕಾಲದಲ್ಲಿ ವಿಭಿನ್ನ ಸಂದರ್ಭಗಳಲ್ಲಿ ಅವಳು ಒಬ್ಬ ತಾಯಿಯಾಗಿ, ಗೃಹಿಣಿಯಾಗಿ, ಪತ್ನಿಯಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ ಈ ಎಲ್ಲ ವೈವಿಧ್ಯಮಯವಾದಂಥ ಸ್ವರೂಪದಲ್ಲಿ ಅದನ್ನು ತೂಗಿಸಿಕೊಂಡು ಹೋಗುವ ರೀತಿ ಇದೆಯಲ್ಲ, ಅದು ಅತ್ಯಂತ ಅದ್ಭುತವಾದದ್ದು ಅಂತ. ನಮ್ಮ ದೇಶದ ಒಂದು ಸಂಸ್ಕೃತಿಯನ್ನು ಕಟ್ಟುವಂಥ ಕೆಲಸವನ್ನು ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಗೃಹಿಣಿಯರು ಬಹಳ ಮುಖ್ಯವಾಗಿ ಮಾಡ್ತಾ ಇದ್ದಾರೆ. ಕೆಲಸಕ್ಕೋದವರಷ್ಟೇ ಶ್ರೇಷ್ಠ, ಹೌಸ್ ವೈಫ್ ಕನಿಷ್ಠ, ದುಡಿಯುವ ಮಹಿಳೆಯೇ ಒಂದು ಅದ್ಭುತವಾದಂಥ ಸ್ವಾವಲಂಬನೆಯನ್ನು, ಸ್ವಾತಂತ್ರ್ಯವನ್ನು, ಸ್ವವನ್ನು ಕಟ್ಟಿಕೊಂಡಂಥ ಮಹಿಳೆ. ಈ ರೀತಿಯ ವ್ಯಾಖ್ಯಾನಗಳಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸಾಧು? ಹಾಗಾದರೆ ಹೌಸ್ ವೈಫ್ ಅನ್ನೋದು ಒಂದು ಕೀಳರಿಮೆಯೇ? ಹೌಸ್ ವೈಫ್ ಅನ್ನೋದು ಒಂದು ರೀತಿಯಲ್ಲಿ ನಗಣ್ಯವೇ? ಈ ಎಲ್ಲ ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇತ್ತು. ಆವಾಗ ಸಂಧ್ಯಾ ಅನ್ನೋರು ನನಗೆ ಒಂದಿನ ಏನೇನೋ ಮಾತುಕತೆ ಆಡುವಾಗ ಈ ಎಲ್ಲ ಪ್ರಸ್ತಾಪವನ್ನು ಮಾಡಿದ್ದೆ. ಹೀಗೀಗೆ ನನ್ನ ತಲೆಯಲ್ಲಿ ಆಲೋಚನೆ ಬರ್ತಾ ಇದೆ, ಈ ಗೃಹಿಣಿಯರನ್ನು ಒಗ್ಗೂಡಿಸಿ, ಗೃಹಿಣಿಯರನ್ನು ಮಾತಾಡಿಸಿ ಅವರ ಅಂತರಂಗಕ್ಕೆ ಬೆಳಕು ಹಿಡಿಯುವಂಥ ಮತ್ತು ಅವರ ಸಂಸಾರವನ್ನು ಕಟ್ಟಿದ ರೀತಿ, ಮಕ್ಕಳನ್ನು ಬೆಳೆಸಿದ ರೀತಿ, ಒಂದು ಗೃಹಿಣಿಯ ಜವಾಬ್ದಾರಿ ಏನು, ಒಂದು ಗೃಹಿಣಿ ಎಷ್ಟರ ಮಟ್ಟಿಗೆ ಗೃಹಿಣಿ ಗ್ರಹ ಮುಚ್ಚತೆ, ಅವಳು ಸರಿಯಾಗಿದ್ದರೆ, ಸರಿಯಾಗಿಲ್ಲದೆ ಇದ್ದರೆ ಗ್ರಹ ಮುಚ್ಚುತ್ತೆ. ಇಂಥ ಒಂದು ವಾಸ್ತವದ ಮಧ್ಯೆ ಒಂದು 5 ರಿಂದ 6 ಜನ ಗೃಹಿಣಿಯರನ್ನು ನಾನು ಮಾತಾಡಿಸಿದೆ. ಯಾಕೆಂದರೆ ಮಾರ್ಚ್ 8 ಮಹಿಳಾ ದಿನ, ಆ ಸಂದರ್ಭಕ್ಕೆ ತಕ್ಕಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡೋಣ, ಇದನ್ನು ಹೆಚ್ಚು ಜನ ನೋಡಿ ಅದಕ್ಕೆ ಅದ್ಭುತವಾದಂಥ ಪ್ರತಿಕ್ರಿಯಿಸುವಂಥ ಒಂದು ಕೆಲಸವನ್ನು ನನ್ನ ನೋಡುಗುರುವು ಮಾಡ್ತಾರೆ ಅಂತಾದರೆ, ಮಾಡಿದರೆ ಆಮೇಲೆ ಅದನ್ನು ವಿಸ್ತೃತಗೊಳಿಸೋಣ, ಬೇರೆ ಬೇರೆ ರೀತಿಯ ಪ್ರತಿಭಾವಂತ ಗೃಹಿಣಿಯರನ್ನು ಈ ವೇದಿಕೆಗೆ ತರೋಣ, ಮಾತಾಡ್ಸೋಣ, ಅವರನ್ನು ನಿಮ್ಮೆದುರು ಅನಾವರಣಗೊಳಿಸೋಣ ಅನ್ನುವಂಥ ಒಂದು ಉದ್ದೇಶದಲ್ಲಿ ಒಂದು ಮಾದರಿಯಾಗಿ 5 ಜನ ಮಹಿಳೆಯರನ್ನು ನಾನು ಸಂದರ್ಶನ ಮಾಡಿದ್ದೇನೆ. ಆ ಸರಣಿಯನ್ನು ನಿಮ್ಮ ಎದುರು ಇಡ್ತಾ ಇದ್ದೇನೆ. ನನಗೆ ಇದು ಬಹಳ ಖುಷಿ ಕೊಟ್ಟಿದೆ, ಒಂದು ತೃಪ್ತಿಯನ್ನು ತಂದಿದೆ. ನಾವು ತಿಳ್ಕೊಳ್ಳೋ ಹಾಗೆ ಇವತ್ತಿನ ವರ್ತಮಾನದಲ್ಲಿ ದುಡಿಯುವ ಮಹಿಳೆಯೇ ಶ್ರೇಷ್ಠ, ಗೃಹಿಣಿ ಕನಿಷ್ಠ ಅಲ್ಲವೇ ಅಲ್ಲ. ಗೃಹಿಣಿಯ ಜವಾಬ್ದಾರಿ ಎಲ್ಲರ ಜವಾಬ್ದಾರಿಗಿಂತ ಜಾಸ್ತಿ. ಹಾಗಾಗಿ ಅದನ್ನು ಒಂದು ಕೆದಕುವ, ಬೆದಕುವ, ಆ ಬೆರಗಿನ ಕೆಲವು ಸತ್ಯಗಳನ್ನು ನಿಮ್ಮೆದುರು ಅನಾವರಣಗೊಳಿಸುವ ಪ್ರಯತ್ನ ಇದೊಂದು ಹೊಸ ರೀತಿಯ ಪ್ರಯತ್ನ. ನಿಮಗೆ ಹೇಗನ್ನಿಸ್ತು ಅಂತ ಪ್ರತಿಕ್ರಿಯಿಸಿ, ನಿಮಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ ಅಂತಲೂ ಪ್ರತಿಕ್ರಿಯಿಸಿ, ಅಥವಾ ಇದನ್ನು ಮುಂದುವರಿಸಬೇಕೋ ಬೇಡವೋ ಅಂತಲೂ ಪ್ರತಿಕ್ರಿಯಿಸಿ. ನಿಮ್ಮ ಪ್ರತಿಕ್ರಿಯೆಗೆ ನಾನು ಸದಾ ತೆರೆದು ಕೂತಿದ್ದೇನೆ. ಬನ್ನಿ, ಈ ಹೊಸ ಪ್ರಯೋಗಕ್ಕೆ ಮುಖಾಮುಖಿಯಾಗೋಣ ನಿಮಗಾಗಿ. ಮೀರಾ ಜಯರಾಮ್ ಅವರೇ, ನಮಸ್ತೆ.
ನಮಸ್ತೆ.
ನಮ್ಮ ಚಾನಲಲ್ಲಿ ಒಂದು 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 ಹೊಸ ರೀತಿಯ ಒಂದು ಕಾರ್ಯಕ್ರಮ ಇದು. ಏನು ಅಂತಂದರೆ, ಗೃಹಿಣಿಯರು ಅಂತಂದಾಗ ಸಮಾಜದಲ್ಲಿ ಒಂದು ಬೇರೆಯೇ ಒಂದು ಭಾವನೆ ಇದೆ.
ಹ್ಞೂ
ಈ ದುಡಿಯುವ ಹೆಣ್ಣುಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗ
ಹ್ಞೂ
ಗೃಹಿಣಿಯರಿಗೆ ಒಂದು ನೀವೇನು ಕೆಲಸ ಮಾಡ್ತೀರಿ ಅಂತಂದರೆ ಹೌಸ್ ವೈಫ್ ಅಂತ ಅಂದ ತಕ್ಷಣ ಒಂದು ಸ್ಟೆಪ್ ಕಡಿಮೆ ಅನ್ನೋ ಹಾಗೆ ಇದೆ.
ಹ್ಞೂ ಹ್ಞೂ
ಆದರೆ ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತೇವೆ, ಹೆಣ್ಣು ಸಂಸಾರದ ಕಣ್ಣು ಅಂತೇವೆ.
ಹ್ಞೂ ಹೌದು
ಮನೆಯಲ್ಲಿ ಹೆಣ್ಣು ಕರೆಕ್ಟ್ ಸರಿಯಾಗಿ ಇದ್ದಾಗ ಮಾತ್ರ ಸಂಸಾರವು ಸುಗಮವಾಗಿರ್ತದೆ. ಇದೆಲ್ಲ ನಾವು ನಮ್ಮ ತಾಯಿ ಕಾಲದಿಂದೆಲ್ಲ ನೋಡಿದ್ದು.
ಹೌದು.
ನೀವು ಕಳೆದ 30-35 ವರ್ಷದಿಂದ ದಾಂಪತ್ಯ ಜೀವನ ಮಾಡಿದ್ದೀರಿ.
ಹ್ಞೂ ಹೌದು
ಕೂಡು ಕುಟುಂಬದ ಒಂದು ಅನುಭವವೂ ಇದೆ ನಿಮಗೆ.
ಹೌದು.
ಅದರ ಜೊತೆಗೆ ನಿಮ್ಮದೇ ಆದಂಥ ಒಂದು ಟೀಚಿಂಗ್ ಅಂದರೆ ಮನೆ ಪಾಠ ಅದನ್ನು ಮಾಡ್ಕೊಬಂದಿದ್ದೀರಿ.
ಮನೆ ಪಾಠ, ಹೌದು ಹೌದು,
35 ವರ್ಷದ ಹಿಂದೆ BScಯನ್ನು ಮಾಡಿದ್ದೀರಿ.
ಮಾಡಿದ್ದೀನಿ. ಹ್ಞೂ
ಸೊ ಈ ಹಿನ್ನೆಲೆಯಲ್ಲಿ ಬಹುಶಃ ನೀವು ಆವಾಗ ಮನಸ್ಸು ಮಾಡಿದರೆ ಕೆಲಸಕ್ಕೆ ಹೋಗ್ಬೋದಿತ್ತು ಕಾಣುತ್ತೆ.
ಹೋಗ್ಬೋದಿತ್ತು.
ಹೌದು, ಆ ಕಾಲದಲ್ಲಿ BSc ಓದಿದ್ದೇನು ಕಡಿಮೆ ಅಲ್ಲ ಅದು.
ಹ್ಞೂ ಹೌದು.
ಆದರೂ ನೀವು ಗೃಹಿಣಿಯಾಗಿದ್ದೀರಿ.
ಹ್ಞೂ
ಗೃಹಿಣಿಯಾದವರ ಒಳಗಡೆ ಒಂದಿಷ್ಟು ಅನುಭವ ಇದೆ ಅಂತ ಅಂದ್ಕೊಂಡಿದ್ದೇನೆ ನಾನು.
ಹ್ಞೂ
ನಿಮಗೇನಾದರೂ ಈ ಥರದ ಅನುಭವ ಆಗಿದೆಯಾ? ಈಗ ಮೇಡಮ್ ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಿ ಅಥವಾ ಏನು ಮಾಡ್ತಾಯಿದ್ದೀರಿ ಅಂತಂದಾಗ, ನಾನು ಹೌಸ್ ವೈಫ್ ಅಂತಂದಾಗ ನಿಮಗೇನಾದರೂ ಆ ಥರದ ಒಂದು ಕೀಳರಿಮೆ ಅಥವಾ ನಮ್ಮನ್ನೇನೋ ಬೇರೆ ಥರ ನೋಡ್ತಾರೆ ಅನ್ನುವಂಥದ್ದು ಏನಾದರೂ?
ಆ ಥರ ಏನು ನನಗೆ ನನ್ನ ಪರ್ಟಿಕ್ಯುಲರ್ ವಿಷಯದಲ್ಲಿ ಆ ಥರ ಏನು ಅನಿಸಿಲ್ಲ. ಯಾಕೆ ಅಂತಂದರೆ ನನ್ನಷ್ಟಕ್ಕೆ ನಾನೇ ನಾನು ಬೇರೆ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಸ್ವಲ್ಪ ಮುಂದಕ್ಕೆ ಪ್ರೋತ್ಸಾಹ ಮಾಡ್ಕೊಂಡು ನನ್ನಷ್ಟಕ್ಕೆ ನಾನು ಅದನ್ನು ಮಾಡ್ಕೊಂಡಿರೋದ್ರಿಂದ ನನಗೆ ಯಾವತ್ತೂ ಆ ಥರ ಕೀಳರಿಮೆ ಅಂತ ಏನು ಅನಿಸಿಲ್ಲ. ಬಟ್ ಒಂದೊಂದು ಸತಿ ಜನ ಹಂಗೆ ಹೇಳಿದಾಗ ಒಂದೊಂದು ಸತಿ ಏನೋ ಇರ್ಬೋದೇನೋ ಅನ್ನೋ ಒಂದು ಥಾಟ್ ಬರ್ಬೋದು ಅಷ್ಟೇ, ಆ ಥರ.
ಹ್ಞೂ. ನಿಮ್ಮ ಯಜಮಾನರು ಏನು ಮಾಡ್ತಾಯಿದ್ರು?
ಅವರು ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ, ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿ.
ಹ್ಞೂ. ನಿಮಗೆ ಆವಾಗ ಮದುವೆಯಾದ ಹೊಸತರಲ್ಲಿ ಇಬ್ಬರು ಕೆಲಸ ಮಾಡಬೇಕು ಅಂತ ಅನ್ನಿಸ್ಲಿಲ್ವಾ?
ಹ್ಞೂ ಇಲ್ಲ, ಅವರು ಮನೆಯಲ್ಲಿ ಪರ್ಟಿಕ್ಯುಲರಾಗಿ ಬೇಡ ಅಂತಲೇ ಹೇಳಿದರು. ಸೊ ಹಾಗಾಗಿ ನಾವು ಹೋಗಲೂ ಇಲ್ಲ.
ಹ್ಞೂ. ನಿಮಗೆ ಆವಾಗಲೇ ನೀವು BSc ಮಾಡಿದವರು,
ಹೌದು.
ಚೆನ್ನಾಗಿ ಓದಿದ್ದೀರಿ.
ಹ್ಞೂ
ಆಮೇಲೆ ನಿಮಗೆ ನಿಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯದ ಕಲ್ಪನೆ, ಸ್ವಾವಲಂಬನೆಯ ಕಲ್ಪನೆ, ಈ ಥರದ ಹಿನ್ನೆಲೆಯಲ್ಲಿ ಗಂಡ ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ನಮ್ಮನ್ನಿವರು ಮನೆಯಲ್ಲೇ ಕೆಲಸ ಮಾಡಿಕೊಂಡು ಮುಸುರೆ ಕೆಲಸ ಮಾಡ್ಕೊಂಡಿರಲಿ ಅನ್ನುವಂಥ ಆ ಥರದ್ದು ಏನಾದ್ರು ಭಾವನೆ?
ಆ ಥರ ಏನಿರಲಿಲ್ಲ.
ಹ್ಞೂ.
ನನಗೆ ಟೀಚಿಂಗ್ ಮೊದಲೇ ಮದುವೆ ಮುಂಚೆನೂ ಮಾಡ್ತಾಯಿದ್ದೆ.
ಹ್ಞೂ.
ಸೊ ಅದಕ್ಕೆ ಇಲ್ಲೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟರು ನಮ್ಮ ಅತ್ತೆ ಮನೆಯಲ್ಲಿ. ಸೊ ಹಾಗಾಗಿ ಅದನ್ನೇ ನಾನು ನನ್ನ ಒಂದು ಮೇನ್ ಇದಾಗಿ ಇಟ್ಕೊಂಡು ಮಾಡ್ಕೊಂಡು ಬಂದೆ.
ಎಷ್ಟು ಮಕ್ಕಳಿಗೆ ಪಾಠ ಮಾಡ್ತೀರಿ?
ನಾನು ಮೊದಲೆಲ್ಲ ಒಂದು 50 ಮಕ್ಕಳು ಬರೋರು. ಇವಾಗೆಲ್ಲ ಸ್ವಲ್ಪ ಕರೋನಾ ಬಂದಮೇಲೆ ಎಲ್ಲ ಆನ್ಲೈನು ಆ ಥರ ಎಲ್ಲ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಇವಾಗ.
ನೀವು ಆನ್ಲೈನ್ ಮಾಡ್ತೀರಾ?
ನಾನು ಆನ್ಲೈನ್ ಮಾಡ್ತಿದ್ದೆ ಕರೋನಾ ಟೈಮ್ನಲ್ಲೆಲ್ಲ, ಆನ್ಲೈನಲ್ಲೇ ಮಾಡ್ತಾಯಿದ್ದೆ. ಇವಾಗ ಮತ್ತೆ ಆಫ್ಲೈನ್ ಶುರು ಮಾಡ್ಕೊಂಡಿದ್ದೀನಿ, ಮಾಡ್ತೀನಿ ಮನೆಯಲ್ಲೇ ಪಾಠನ.
ಕೆಲಸಕ್ಕೆ ಹೋಗುವವರು ಮತ್ತು ಮನೆಯಲ್ಲಿ ಇರುವವರು, ಹೌಸ್ ವೈಫು ಮತ್ತು ದುಡಿಯುವ ಮಹಿಳೆ, ಏನು ವ್ಯತ್ಯಾಸ ಕಾಣುತ್ತೆ ನಿಮಗೆ?
ಹ್ಞೂ ಹ್ಞೂ ವ್ಯತ್ಯಾಸ ಅಂದರೆ ನಮಗೆ ದುಡಿಯೋದ್ರ ಜೊತೆಗೆ ಫ್ರೀ ಟೈಮು ಇರುತ್ತೆ ತುಂಬ.
ಹ್ಞೂ.
ಅವ್ರಿಗೆ ಕೆಲಸಕ್ಕೆ ಹೋಗಬೇಕು ಅನ್ನೋರಿಗೆ ಆ ಥರ ಫ್ರೀ ಟೈಮ್ ಇರೋದಿಲ್ಲ. ಅವ್ರಿಗೆ ಯಾವತ್ತು ಮೇಯ್ನ್ ರಜಾ ಅಂತ ಒಂದಿರುತ್ತೋ, ಸಂಡೇ ಇರ್ಬೋದು ಅಥವಾ ಯಾವ್ದಾರ ವೀಕ್ ಡೇಸ್ ಇರ್ಬೋದು. ಅದೊಂದು ಬಿಟ್ಟರೆ ಬೇರೆ ಟೈಮ್ನಲ್ಲಿ ಅವ್ರಿಗೆ ರಿಲ್ಯಾಕ್ಸ್ ಮಾಡೋಕ್ಕಾಗಲ್ಲ. ನಮ್ಗೆ ಹಾಗಲ್ಲ, ನಮಗೆ ನಮ್ಮ ಈ ಕೆಲಸಗಳ ಜೊತೆಗೆ ನಾವು ರಿಲ್ಯಾಕ್ಸು ಮಾಡ್ಕೊಳ್ಬೋದು, ನಮ್ಮ ಆ್ಯಕ್ಟಿವಿಟೀಸ್ನು ನಾವು ಹಾಬೀಸ್ನ ಕ್ಯಾರಿ ಮಾಡ್ಬೋದು.
ಸೊ ಅದೊಂದು ಅಡ್ವಾಂಟೇಜ್ ಇರುತ್ತೆ ಹೌಸ್ ವೈಫ್ ಅಂದ್ರೂ ಈ ಒಂದು ಅಡ್ವಾಂಟೇಜ್ ನಮಗಿರುತ್ತೆ.
ನಿಮ್ಗೆ ಯಾವತ್ತೂ ಅನಿಸಿಲ್ವಾ ಹೊರಗಡೆ ಹೋಗಿ ಕೆಲಸ ಮಾಡಬೇಕಾಗಿತ್ತು, ಹೊರಗಡೆ ಹೋಗಿ ಕೆಲಸ ಮಾಡದೇ ಇರೋದು ನನ್ನ ಬದುಕಿನ ಎಲ್ಲೋ ಒಂದು ಕಡೆ ಒಂದು ಕೊರತೆ?
ಇಲ್ಲ, ನನಗೇನು ಅನಿಸಿಲ್ಲ. ಸೊ ಇಲ್ಲ, ನನಗೆ ಯಾವತ್ತೂ ಆ ಥರ ಭಾವನೆ ಬಂದಿಲ್ಲ. ಸೊ ನಾನು ಇದರಲ್ಲೇ ನಾನು ಹ್ಯಾಪಿಯಾಗಿದ್ದೀನಿ.
ಆ ಭಾವನೆ ಬರದೇ ಇರೋದಕ್ಕೆ ಕಾರಣ ಏನು?
ಅಂದರೆ ನಾವು ಪಾಸಿಟಿವ್ ಆಗಿ ನಮಗೆ ಕೈಲಿ ಏನೇನಾಗುತ್ತೆ ಅದನ್ನೆಲ್ಲ ನಾವು ಅಳವಡಿಸ್ಕೊತಾ ಹೋದರೆ, ಒಂದಾಗಿರ್ಬೋದು ಎರಡಾಗಿರ್ಬೋದು, ಹಾಬೀಸ್ ನಾನು ಗಾರ್ಡನಿಂಗ್ ಮಾಡ್ತೀನಿ ಬೇರೆ. ಸೊ ಆ ಥರದ್ದೆಲ್ಲ ಒಂದಷ್ಟನ್ನು ನಾವು ಆ್ಯಕ್ಟಿವಿಟೀಸ್ನ ಇಟ್ಕೊಂಡ್ಬಿಟ್ರೆ ನಮ್ಗೆ ಟೈಮೇ ಸಾಕಾಗಲ್ಲ ಇವಾಗ ಹಂಗೆ ನೋಡೋಕೋದ್ರೆ.
ಏನೇನು ಮಾಡ್ತೀರಿ?
ನಂದು ಒಂದು ಟ್ಯೂಷನ್ಸ್ ಮೇಯ್ನು ಈವ್ನಿಂಗ್ ಟೈಮ್ಸು, ಬೆಳಗ್ಗೆ ಹೊತ್ತು ಗಾರ್ಡನಿಂಗ್ ಇದೆ, ಮಧ್ಯಾಹ್ನದ ಹೊತ್ತು ನಾನೇನು ನಿದ್ದೆ ಗಿದ್ದೆ ಆ ಥರ ಎಲ್ಲ ಹೋಗೋಲ್ಲ. ಸೊ ಆರ್ಟ್ ವರ್ಕ್ ಎಲ್ಲ ಮಧ್ಯಾಹ್ನದ ಹೊತ್ತು ಮಾಡ್ತೀನಿ. So throughout the day engage ಆಗಿರ್ತೀನಿ. ಬೆಳಗ್ಗೆ ಹೊತ್ತು ಮನೆ ಕೆಲಸ, ಅಡುಗೆದು, ಅಡುಗೆ ತಿಂಡಿ ಮಾಡೋಂಥದ್ದು, ದೇವ್ರ ಪೂಜೆ ತುಂಬ ನನಗೆ ಮೊದಲಿನ ಚಿಕ್ಕೋಳಿಂದ ನಮ್ಮ ಅಜ್ಜಿ ಜೊತೆ ಬೆಳೆದಿದ್ದರಿಂದ ನನಗೆ ಅದೊಂದು ತುಂಬ ಪರ್ಟಿಕ್ಯುಲರ್ ನಾನು. ಸೊ ಹಾಗಾಗಿ ಡೈಲಿ 1 ಅವರ್ ಮೇಲೆ ನಂದು ಆ ಪೂಜೆದು ಅದೆಲ್ಲ ಇರುತ್ತೆ. ಸೊ ಆ ಥರ ಎಲ್ಲ ನಾನು ಹಾಗೆ ಸ್ಪ್ಲಿಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಡೈಲಿ ಆ್ಯಕ್ಟಿವಿಟೀಸ್ನ. ಸೊ ರಾತ್ರಿ ತನಕನೂ ನನಗೆ ಎಂಗೇಜ್ ಆಗಿರುತ್ತೆ.
BSc ಓದುವಾಗ ನಿಮ್ಗೆ ಏನು ಕನಸಿತ್ತು?
ಟೀಚರ್ ಅಂತಲೇ ಇತ್ತು ನಮ್ಗೆ ಸ್ಕೂಲಲ್ಲೆಲ್ಲ. ನಾನು ಹೈಸ್ಕೂಲಲ್ಲಿ ಇರ್ಬೇಕಾದ್ರಿಂದನೇ ನಾನು ಟೀಚರ್ಸ್ನ ಅದನ್ನು ಒಂದು ಪಾಯಿಂಟ್ ಔಟ್ ಮಾಡಿದ್ರು. ನಾನು ಸ್ಕೂಲಲ್ಲೆಲ್ಲ ತುಂಬ ಇದಾಗಿ ಹೇಳ್ಕೊಡ್ತಿದ್ದೆ ಅಂತಂದ್ಬಿಟ್ಟು, ಬೇರೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕಡಿಮೆ ಓದೋಂಥ ಮಕ್ಕಳಿಗೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೆ. ಸೊ ಆವಾಗೇ ನನಗೆ ಟೀಚರ್ಸಿಂದ ಪ್ರೋತ್ಸಾಹ ಸಿಕ್ತಿತ್ತು, ನೀನು ಮುಂದೆ ಟೀಚರ್ ಆಗು, ಒಳ್ಳೇದಾಗತ್ತೆ ನಿನಗೆ ಅಂತ. ಸೊ ಅದೇ ಎಲ್ಲೋ ಮೈಂಡಲ್ಲಿ ಇದಾಗಿತ್ತು ಅನಿಸುತ್ತೆ. ಸೊ ಅದೇ ಡೈರೆಕ್ಷನಲ್ಲಿ ನಾನು ಕ್ಯಾರಿ ಮಾಡಿದೆ ಅದನ್ನು.
ಅಂದರೆ ಆವಾಗ ನಿಮ್ಗೆ ಅಂದ್ಕೊಂಡಿದ್ರ ನೀವು ಟೀಚರಾಗಿ ಪ್ರೊಫೆಷನಲ್ ಆಗಿ ಮಾಡಬೇಕು ಅಂತಿದ್ದೀರಾ ಅಥವಾ?
ಅದು ಹೋಗಿದ್ದೆ, ಬಟ್ ತುಂಬ ಕಡಿಮೆ ದಿವಸ ಹೋದೆ ನಾನು. ಸ್ಕೂಲಲ್ಲೂ ಹೋದೆ ಒಂದು ತುಂಬ ಕಡಿಮೆ ದಿವಸ. ಸ್ಕೂಲಲ್ಲೂ ವರ್ಕ್ ಮಾಡಿದ್ದೀನಿ, ಜಾಸ್ತಿ ದಿವಸ ಹೋಗಲಿಲ್ಲ.
ಕೂಡು ಕುಟುಂಬ ಹೇಗೆ? ನೀವು ಮದುವೆಯಾಗಿ ಬಂದಾಗ ಹೇಗಿತ್ತು?
ನಾನು ಮದುವೆಗೆ ಬಂದಾಗ ಆ್ಯಕ್ಚುಲಿ 15 ಜನ ಇದ್ವಿ ನಾವು ಮನೆಯಲ್ಲಿ. ನಮ್ಮ ಮಾವನ ಬ್ರದರ್ಸು ಎಲ್ಲರೂ ಒಟ್ಟಿಗೆ ಒಂದೇ ಮನೆಯಲ್ಲೇ ಇದ್ವಿ. ಈ ಲೇಔಟಲ್ಲಿ ಮನೆ ಕಟ್ಟಬೇಕಾಗಿತ್ತು, ಹಾಗಾಗಿ ಎಲ್ಲರೂ ಒಟ್ಟಿಗೆ ಒಂದೇ ಮನೆಯಲ್ಲಿ ಬಂದಿದ್ದರಿಂದ ನಾನು ಎಲ್ಲರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ಏನು ಚೆನ್ನಾಗಿತ್ತಿತ್ತು.
ಕೂಡು ಕುಟುಂಬದ ಅನುಭವ ಏನು?
ಅಂದರೆ ಒಬ್ರಿಗೊಬ್ರು ಸಹಾಯ ಸಿಗುತ್ತೆ. ಒಂಥರ ನಮಗೆ ಅವ್ರನ್ನ ನೋಡಿ ಕಲಿಯೋವಂಥ ಸಾಕಷ್ಟಿರುತ್ತೆ. ಹೇಗೆ ಕಷ್ಟ ಸುಖನ ನಾವು ತೊಗೊಂಡು ಹೋಗ್ಬೋದು ಅಂತ ಅನ್ನೋ ಒಂದು ನೀತಿ ಪಾಠನೂ ಕೂಡ ಅವ್ರ ಹತ್ರ ಕಲ್ತ್ಕೊಳ್ಬೋದು. ನಮ್ಮ ಮನೇಲಿ ನಮ್ಮ ಮಾವನವ್ರ ತಾಯಿ ಕೂಡ ಇದ್ದರು ನಾನು ಮದುವೆ ಆಗಿ ಬಂದಾಗ. ಸೊ ಹಾಗಾಗಿ ಆ ಅಜ್ಜಿ ಒಂದು ಇದರಲ್ಲಿ ಬೇಕಾದಷ್ಟು ಕಲ್ತ್ವಿ ನಾವು, ಆ ಅಜ್ಜಿ ಹೇಳ್ಕೊಡೋದನ್ನೆಲ್ಲ ಚೆನ್ನಾಗಿತ್ತು. ನಮ್ಮ ತಾಯಿ ಮನೆಯಲ್ಲೂ ಅದೇ ಥರನೇ ಇದೆ, ಅಲ್ಲೂ ಕೂಡ ತುಂಬ ಒಟ್ಟಿಗೆನೇ ಇದ್ದಿದ್ದು, ದೊಡ್ಡಪ್ಪ ಚಿಕ್ಕಪ್ಪ ಆ ಥರ ಎಲ್ಲ. ಇವತ್ತಿಗೂ ಆ ಥರ ಎಲ್ಲ ಒಟ್ಟಿಗೆನೇ ಮಾಡ್ತೀವಿ. ಸೊ ಹಾಗಾಗಿ ಬೆಂಗಳೂರೇನೇ ಅಂದರೆ ಅಜ್ಜಿ ಮನೆ ನಮ್ಮ ತಾಯಿ ಕಡೆಯಿಂದ ಒಂದು ಮಲ್ಲಿಗೆರೆ ಅಂತ ಒಂದು ಊರಿದೆ, ಅಲ್ಲಿ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಆ ಕಡೆ.
ನಿಮ್ಮೂರಲ್ಲಿ? ಹಾಂ. ನಿಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ರು?
ನಮ್ಮ ತಂದೆ ಮೆಟಲ್ ಲ್ಯಾಂಪ್ ಕ್ಯಾಪ್ಸ್ ಅಂತ ಅಲ್ಲಿ ಮ್ಯಾನೇಜರ್ ಆಗಿದ್ದರು ಲ್ಯಾಂಪ್ ಕಂಪನಿನಲ್ಲಿ. ತಾಯಿ ಹೌಸ್ ವೈಫ್ ಇದ್ದರು ಅಷ್ಟೆ.
ನಿಮಗೆ ಮದುವೆ ಆಗುವಾಗ ನನ್ನದೇ ಒಂದು ಸಂಸಾರ, ನನ್ನದೇ ಮಕ್ಕಳು, ಒಂದು ಮೈಕ್ರೋ ಫ್ಯಾಮಿಲಿ ಆ ಥರದ್ದು ಬೇಕು ಅನ್ನುವಂಥ ಯಾವ ಇಲ್ಲ?
ಹ್ಞೂ ಇಲ್ಲ, ಈಗಿನ ಥರ ನಮಗೆ ಆವಾಗ ಏನು ಆ ಥರ ಥಾಟ್ಸೇ ಇಲ್ಲ ಅಂದ್ಕೊತೀನಿ. ಆ ಥರ ಎಲ್ಲ ಏನೂ ಇರಲಿಲ್ಲ. ಸೊ ಎಲ್ಲ ಜೊತೆಲೇ ಮನೆಯಲ್ಲೂ ಅಮ್ಮನ ಮನೇಲೂ ಬೆಳೆದಿದ್ವಿ.
ಈಗಾದರೆ ಆ ಥರ ಯೋಚನೆ ಮಾಡ್ತಿದ್ರಾ ನೀವು?
ಇಲ್ಲ, ಹಾಗೇನಿಲ್ಲ, ಎಲ್ಲ ಒಟ್ಟಿಗೆನೇ ಇದ್ವಿ ನಾವು. ಮೈದಾ ವಾರ್ಗಿತ್ತಿ ಆ ಥರ ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲ ಒಟ್ಟಿಗೆನೇ ಸಂಸಾರ ಮಾಡ್ಕೊಂಡು ಹೋಗಿದ್ದೀವಿ. ಸೊ ಹಾಗಾಗಿ ಆ ಥರ ಸೆಪ್ರೇಟಾಗಿ ಇರಬೇಕು ಅನ್ನೋ ಇಲ್ಲ, ಸಮಸ್ಯೆ ಇಲ್ಲ.
ಅದರಲ್ಲಿ ಏನೋ ಸಮಸ್ಯೆ ಆಗಲಿಲ್ಲ?
ಎಲ್ಲ ಜೊತೆಯಲ್ಲೇ ಎಲ್ಲ ಹಬ್ಬನ ಹೇಳಿದ್ನಲ್ವ, ಹಬ್ಬ ಕೂಡ ನಾವು ಒಟ್ಟಿಗೆ ಒಂದು 40 ಜನ ಸೇರಿಸಿ ಗೌರಿ ಗಣೇಶ ಎಲ್ಲ ಒಂದೇ ಮನೆಯಲ್ಲಿ ಎಲ್ಲ ಪ್ರಿಪ್ರೇಷನಿಂದ ಹಿಡಿದು ಒಟ್ಟಿಗೆ ಮಾಡ್ತಾಯಿದ್ವಿ. ಅಡುಗೆ ಮಾಡೋದು, ಪ್ರಿಪ್ರೇಷನ್, ಪೂಜೆಗೆ ಏನು ಬೇಕೋ ಅದೆಲ್ಲ ರೆಡಿ ಮಾಡೋದು. 50 ಜನ ಹತ್ತತ್ರ ಆಗ್ತಿದ್ವಿ. ಮತ್ತು ನಮ್ಮ ಎಲ್ಲ ಕಡೆ ನೆಂಟರುಗಳ್ನು ಅರ್ಶಿನ ಕುಂಕುಮಕ್ಕೆ ಅಂತ ಕರಿತಿದ್ವಿ. ಅಷ್ಟು ಜನ ಬಂದು ಹೋಗೋರು ಮನೆಗೆ. ಸೊ ಆ ಥರ ತುಂಬ ಸಂತೋಷ ಎಂಜಾಯ್ ಮಾಡಿಕೊಂಡೆ ಎಲ್ಲನ ಆಚರಣೆ ಮಾಡ್ತಾಯಿದ್ವಿ ನಾವು.
ಒಬ್ರಿಗೊಬ್ರಿಗೆ ಏನೋ ಸಮಸ್ಯೆ ಆಗಲಿಲ್ಲ?
ಏನು ಸಮಸ್ಯೆ ಅಂತ ಏನಿಲ್ಲ, ಎಲ್ಲ ಹಂಚ್ಕೊಂಡು ಕೆಲಸ ಮಾಡ್ತಾಯಿದ್ವಲ್ಲ, ಸೊ ಆ ಥರ ಎಲ್ಲ ಏನೂ ಇರಲಿಲ್ಲ. ಒಬ್ಬರು ತೋರಣ ಕಟ್ಟೋದು, ಒಬ್ಬರು ರಂಗೋಲಿ ಹಾಕೋದು, ಒಬ್ಬರು ಅಡುಗೆಗೆಲ್ಲ ಹೆಚ್ಚಿಕೊಡೋದು, ಆ ಥರ ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ವಿ. ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ವಿ, ಯಾವಾಗ ಹಬ್ಬ ಬರುತ್ತೆ, ಎಲ್ಲರೂ ಸೇರ್ತೀವಿ, ಗಂಡಸರೆಲ್ಲ ಮಾತಾಡ್ತಾ ಕೂತ್ಕೊಂಡು ಏನೋ ಡಿಸ್ಕಷನ್ಸ್ ಎಲ್ಲ ಮಾಡೋರು. ಸೊ ಹಾಗಾಗಿ ನಾವು ಅದನ್ನು ಎಂಜಾಯ್ ಮಾಡಿಕೊಂಡೇ ಮಾಡಿದ್ದೀವಿ ಎಲ್ಲವನ್ನು.
ನಿಮ್ಮ ಮಕ್ಕಳಿಗೆ ಏನು ಹೇಳ್ತೀರಿ ನೀವು?
ಮಕ್ಳಿಗೂ ಅದೇನೇ, ಅವ್ರಿಗೂ ಅದೇ ಇಷ್ಟ, ಮಕ್ಳುಗಳಿಗೂ ಅದೇ ಥರನೇ.
ಎಷ್ಟು ಮಕ್ಕಳು ನಿಮಗೆ?
ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಹಾಂ, ಮದುವೆ ಆಗಿದೆಯಾ ಇಬ್ಬರಿಗೂ?
ದೊಡ್ಡ ಚಿಕ್ಕವನಿಗಾಗಿದೆ, ದೊಡ್ಡವನಿಗಿಲ್ಲ. ಅವನು ಡಾಕ್ಟ್ರ್, ಚಿಕ್ಕವನು ಡಾಕ್ಟ್ರ್ ಆಗಿದ್ದಾನೆ. ಸೊ ಈಗ ಲೇಟೆಸ್ಟಾಗಿ ಆಯಿತು ಈಗ ಲಾಸ್ಟ್ ಮಂತು. ಸೊಸೆನೂ ಇಂಜಿನಿಯರ್ ಡಾಕ್ಟ್ರೇ ಆಗಿದ್ದಾಳೆ. ಸೊ ಎಲ್ಲರೂ ಅದೇ ಥರನೇ ಲೈಕ್ ಮಾಡ್ತಾರೆ, ಯಾರೂ ಆ ಥರ ಸೆಪ್ರೇಟಾಗಿ ಇರಬೇಕು ಅನ್ನೋ ಥರದ ಭಾವನೆ ಅಂತ ನಾನು ನೋಡಿಲ್ಲ ಸೋಫಾರ್.
ಬಟ್ ಸಮಾಜದಲ್ಲಿ ಇದೆ ಅದು.
ಸಮಾಜದಲ್ಲಿದೆ, ಕೇಳಿದ್ದೀವಿ. ಯಾಕೆಂದರೆ ಹೆಣ್ಣುಗಳಿಗೆ ಜಾತಕಗಳು ಅದು ಇದು ನೋಡುವಾಗ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಇರೋದನ್ನು ಕೇಳಿದ್ದೀನಿ ನಾನು. ಆ ಥರ ಹಿಂಗೆ ಬೇಕು ಅಂತ ಕೇಳ್ತಾರೆ ಅಂತ ಅಂದ್ಬಿಟ್ಟು ಅಂತ.
ನಿಮ್ಮ ಮನೆಗೆ ಬರುವ ಸೊಸೆ ಆ ಥರದ್ದು ಏನು?
ಆ ಥರ ಇಲ್ಲ. ನನ್ನ ಮಗ ಮೊದಲಿಂದ ಪ್ರೀತಿ ಮಾಡಿದ್ದ. ಸೊ ಹಾಗಾಗಿ ಆ ಥರ ಏನು ಭಾವನೆ, ಅವಳಿಗೂ ಗೊತ್ತಿತ್ತು ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಇದ್ದೀವಿ ಜೊತೆಯಲ್ಲಿ ಅಂತ. ಸೊ ಹಾಗೆ ಬಂದು ಆಯಿತು.
ಈಗಿನ ತಲೆಮಾರಿಗೆ ಏನು ಹೇಳ್ತೀರಿ ನೀವು ಹೆಣ್ಮಕ್ಳಿಗೆ?
ಒಟ್ಟು ಕುಟುಂಬ ಒಂದು ರೀತಿಯಲ್ಲಿ ಒಳ್ಳೆಯದು. ಮಕ್ಕಳಿಗೆ ಒಂದು ಸಂಸ್ಕಾರ ಅನ್ನೋದು ಚಿಕ್ಕ ವಯಸ್ಸಿಂದನೇ ಬೆಳೀತಾ ಬರುತ್ತೆ. ಸೊ ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದರೆ ಅವ್ರಿಗೂ ಒಳ್ಳೆಯದು. ಸೊ ಮಕ್ಕಳಿಗೂ ಮುಂದೆ ಒಳ್ಳೆ ಫೌಂಡೇಶನ್ ಸಿಗುತ್ತೆ ಅಂತ ನನ್ನ ಅನುಭವ.
ನಿಮ್ಮ ಹವ್ಯಾಸ ಅಂತಂದ್ರಲ್ಲ ನೀವು, ಇಲ್ಲಿ ಕೆಲವು ಪೇಂಟಿಂಗು ಅಥವಾ ಇದು ಅದನ್ನು ಸ್ವಲ್ಪ ಹೇಳಿ.
ಹ್ಞೂ, ಹೌದು. ನಾನು ಸುಮಾರು ಎಲ್ಲ ಸ್ಟೇಟ್ ಆರ್ಟ್ಸ್ನು ಒಂದೊಂದು ಟ್ರೈ ಮಾಡಬೇಕು ಅಂತ ಮಾಡಿದ್ದೀನಿ. ಅದರಲ್ಲಿ ಇದು ಮೀನಾಕರಿ ಆರ್ಟ್ ಇರ್ಬೋದು, ಅಥವಾ ಲಿಪ್ಪನ್ ಆರ್ಟ್ ಅಂತ ಹೇಳ್ತಾರೆ ಗುಜರಾತ್ ಕಡೆದು, ರಾಜಸ್ಥಾನದು ಪಿಚ್ವೈ ಆರ್ಟ್ ಅಂತ ಹೇಳ್ತಾರೆ. ಎಲ್ಲ ಥರದ ಸ್ಟೇಟ್ ಆರ್ಟ್ಸ್ನು ಮಾಡಿದ್ದೀನಿ. ಸ್ವಲ್ಪ ಫಾರಿನ್ ಆರ್ಟ್ಸು ಮಾಡಿದ್ದೀನಿ. ಅದರಲ್ಲಿ ಜರ್ದೋಸಿ ವರ್ಕ್ ಅಂತ ಬರುತ್ತೆ, ಅದರಲ್ಲಿ ಒಂದು ಗಣಪತಿ ಮಾಡಿದ್ದೀನಿ. ಸುಮಾರು ಮಾಡಿ ನಮ್ಮ ಲೇಔಟಲ್ಲಿ ಒಂದು ಪ್ರದರ್ಶನ ಕೂಡ ಲಾಸ್ಟ್ ಇಯರ್ ಒಂದು ಇಟ್ಟಿದ್ದೆ. ಸೊ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು, ಎಲ್ಲ ಬಂದು ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಆ ಥರ ಎಲ್ಲ ಮಾಡ್ತಿರ್ತೀನಿ.
ಕುಕ್ಕಿಂಗು ಏನು ಸ್ಪೆಷಲ್ ನೀವು?
ಕುಕ್ಕಿಂಗ್ ಮಾಡ್ತೀನಿ, ನಂಗೆ ತುಂಬ ಇಷ್ಟ. ಚಿಕ್ಕ ಹುಡುಗಿಯಿಂದ ನಾನು ಸುಮಾರು ಒಂದು ಪ್ರೈಮರಿ, ಹೈಯರ್ ಪ್ರೈಮರಿಯಿಂದನೂ ಮನೆಯಲ್ಲಿ ನಾನೊಬ್ಬಳೇ ಫುಲ್ಲು ಎಲ್ಲ ಬೇಕಾದ್ರೂ ಅಡುಗೆ ಮಾಡೋಷ್ಟು ಇದನ್ನು ಕಲ್ತ್ಕೊಂಡಿದ್ದೆ. ಇವಾಗೂ ಅದು ಇಷ್ಟ, ಯಾರೇ ಬರಲಿ ಪ್ರೀತಿಯಿಂದ ಮಾಡಿಕೊಡ್ತೀನಿ.
ಹ್ಞೂ.
ಈ ಮನೆ ಅಂದರೆ ಗೃಹಿಣಿ ಅಂತಂದಾಗ ಒಂದು ರೀತಿಯಲ್ಲಿ ನಿಮ್ಮ ಆಯುಷ್ಯ ಪೂರ್ತಿ ಮನೆಗೆಲಸದಲ್ಲೇ ಕಳೆದು ಹೋಗುತ್ತೆ. ಗಂಡನ ಸೇವೆ, ಮಕ್ಕಳ ಸೇವೆ, ಹಿರಿಯರ ಸೇವೆ, ಆ ಥರದ್ದೇನಾದರೂ ಅನ್ನಿಸ್ತದೆ?
ಆ ಥರ ಏನು ಅನಿಸಲ್ಲ. ಅದೊಂದು ಖುಷಿಯಿಂದ ಮಾಡ್ತೀನಿ ನಾನು. ಹಾಗಾಗಿ ನನಗೇನು ಹಂಗೆ ಅನಿಸಲ್ಲ.
ನಿಮ್ಮ ಹಾಗೆ ಮನೋಭಾವವನ್ನು ಬೆಳೆಸ್ಕೋಬೇಕು ಅಂತಾದರೆ ಏನು ಮಾಡಬೇಕು ಈಗಿನ ತಲೆಮಾರಿನವರು?
ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಲಿಬೇಕು.
ಯಾಕಂದರೆ ಈಗೆಲ್ಲರೂ ಅತ್ತೆ ಮಾವ ಇದ್ದರೆ ಬೇಡ ಅಂತಾರೆ, ಅದಕ್ಕೂ ಆಚೆ ಜನ ಇದ್ರಂತೂ ನೋ, ಆಮೇಲೆ ಇದ್ದರೂ ಅವರನ್ನು ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಕಳಿಸ್ತಾರೆ.
ಹೌದು. ಹ್ಞೂ. ಇಲ್ಲ, ಹಾಗೆ ಮಾಡಬಾರ್ದು. ಏನಂದರೆ ಇರುತ್ತೆ ಡಿಫ್ರೆನ್ಸಸ್, ಇಲ್ಲ ಅಂತಲ್ಲ. ನಾವು ಬೆಳೆದು ಬಂದಿದ್ದ ರೀತಿಯೇ ಒಂಥರ ಇರುತ್ತೆ, ಮದುವೆ ಆಗಿ ಹೋದ್ಮೇಲೆ ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಫೋರ್ಗೋ ಮಾಡಬೇಕು ನಾವು, ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ಬೇಕಾ ಅವ್ರಿಗೂ ಹೇಳ್ಕೊಡ್ಬೇಕು, ಈ ಥರ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ಮಾಡ್ಕೊತೀವಿ ಅಂತ ಹೇಳಿ ಒಂದು ಒಪ್ಪಂದದಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಕ್ಯಾರಿ ಮಾಡ್ಬೋದು ಅನ್ಸುತ್ತೆ. ನನಗೇನು ಆ ಥರ ಮೈಕ್ರೋ ಫ್ಯಾಮಿಲೀಸೇ ಇರಬೇಕು ಅಂತ ಏನು ಅನಿಸಲ್ಲ. ಸೊ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬದುಕು ಒಂದು ಕಾಂಪ್ರಮೈಸ್ ಅಂತೀರಿ.
ಕಾಂಪ್ರಮೈಸ್ ಆಗಲೇಬೇಕು ಖಂಡಿತ, ಇದ್ದೇ ಇರುತ್ತೆ, ಯಾವುದೋ ಒಂದೊಂದು ಸಿಚುಯೇಷನಲ್ಲಿ ಇದ್ದೇ ಇರುತ್ತೆ ಆ ಥರ.
ನೀವು ನಿಮ್ಮ ಗಂಡ ಮಕ್ಕಳು ಎಲ್ಲ ಪ್ರವಾಸ ಇತ್ಯಾದಿ ಸಪ್ರೇಟಾಗಿ?
ತುಂಬ ಹೋಗಿದ್ದೀವಿ, ಎಲ್ಲ ಜೊತೆಗೇ ಹೋಗಿದ್ದೀವಿ.
ಹಾಂ.
ಅತ್ತೆ ಮಾವ ಮಕ್ಕಳು ನಾವು ಸ್ವಂತ ಒಂದೇ ಹೋಗೇ ಇಲ್ಲ ನಾವು. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ ಆ ಥರ ನಾವು ಗಂಡ ಹೆಂಡತಿ ಇಬ್ಬರೇ ಅನ್ನೋ ಟೂರ್ ಥರದ್ದು ಯಾವುದು ಹೋಗೇ ಇಲ್ಲ. ಎಲ್ಲ ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಅಪ್ಪ ಅಮ್ಮನ್ನು ಕರ್ಕೊಂಡು ಅತ್ತೆ ಮಾವ ಎಲ್ಲರೂ ಜೊತೆ ಜೊತೆಗೇ ಹೋಗ್ತಾಯಿದ್ವಿ.
ಈಗಿನವ್ರು ಕೆಲವರು ಕೇಳಿದರೆ ಇವ್ರದ್ದು ಏನು ಕರ್ಮ, ಎಲ್ಲೋಗೋದಿದ್ರು ಅಪ್ಪ ಅಮ್ಮನನ್ನು ಕರ್ಕೊಂಡೇ ಬರ್ತಾರೆ, ನಮ್ಮನ್ನು ಸಪ್ರೇಟೇ ಕರ್ಕೊಂಡು ಹೋಗೋದಿಲ್ಲ ಅಂತ ಈ ಥರ ಎಲ್ಲ ಹೇಳೋದಕ್ಕೆ ಹೇಳ್ತಾರೆ.
ಹಾಂ, ಹೌದು ಹೌದು. ಬಟ್ ಅದೇ ಈಗಿನ ಕಾಲದವ್ರಿಗೆ ಸ್ವಲ್ಪ ಈ ಥರ ಅಡ್ಜಸ್ಟ್ ಆಗೋದು ಕಷ್ಟ ಇರಬಹುದು. ಯಾಕೆಂದರೆ ಅವ್ರ ವರ್ಕ್ ಪ್ರೆಷರ್ಸೇ ಬೇರೆ ಥರ ಇರುತ್ತೆ. ನಮ್ಮ ಥರ ಹೆಂಗಂದ್ರೆ ಬರೀ ಸುಮ್ಮನೆ ಮನೆ ಕೆಲಸ ಬೇಕಾದ್ರೆ ಮಾಡ್ಬೋದು, ಸ್ವಲ್ಪ ಕಡಿಮೆ ಮಾಡ್ಕೋಬೋದು, ಆ ಥರ ಎಲ್ಲ ಅವ್ರಿಗೆಲ್ಲ ಡೆಡ್ಲೈನ್ಸ್ ಇರೋದ್ರಿಂದ ಸೊ ಅವರು ಸ್ವಲ್ಪ ಆ ಥರ ಎಕ್ಸ್ಪೆಕ್ಟೇಷನ್
ನಿಮಗೂ ಮನೆಯಲ್ಲಿ ಡೆಡ್ಲೈನ್ ಇರುತ್ತಲ್ಲ, ಬೆಳಗ್ಗೆ ತಿಂಡಿ ಮಾಡೋ ಹೊತ್ತಿಗೆ ಮಾಡಬೇಕು, ಮಧ್ಯಾಹ್ನ ಮಾಡಬೇಕು.
ಏನು ಹಂಗೆ ಮಾಡಬೇಕು, ಅದು ಮಾಡಬೇಕು. ಬಟ್ ಇವಾಗೆಲ್ಲ ಆಪ್ಷನ್ಸು ಇದೆಯಲ್ಲ, ಹೊರಗಡೆಯಿಂದ ತರಿಸೋ ಥರ ಆಪ್ಷನ್ಸು ಇರೋದ್ರಿಂದ ಸೊ ಹಳೆ ಕಾಲದ ಥರ, ತುಂಬ ಹಳೆ ಕಾಲದ ಥರ ಮನೇಲೇ ಮಾಡಬೇಕು ಅನ್ನೋ ಥರ ಏನಿಲ್ಲ.
ಹಾಂ.
ಬೇಕು ಅಂದಾಗ ನಾವು ಹೊರಗಡೆಯಿಂದ ತೊಗೋಬೋದಲ್ಲ. ಸೊ ಆ ಥರ ಆಪ್ಷನ್ಸ್ಗೂ ಹೋಗ್ತೀವಿ ಒಂದೊಂದು ಸತಿ ಕೈಲಾಗದೇ ಇದ್ದಾಗ. ಸೊ ಆ ಥರ ಮಾಡ್ತೀವಿ.
ಸೊ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಒಬ್ಬ ಗೃಹಿಣಿಯಾಗಿ? ನಿಮ್ಮ ಜೀವನ ಸಾರ್ಥಕ ಅಂತ
ಗೃಹಿಣಿಯಾಗಿ ನಮ್ಮ ಕರ್ತವ್ಯನ ನಾವು ಇಷ್ಟಪಟ್ಟು ಮಾಡಿದ್ರೆ ಖಂಡಿತ ಯಾವುದೇ ಕೆಲಸನ ನಾವು ನಿರ್ವಹಿಸ್ಬೋದು ಒಂದು ಗೃಹಿಣಿಯಾಗಿ ಅಂತಂತ ನನ್ನ ಒಂದು ಅಭಿಪ್ರಾಯ.
ನಿಮ್ಮ ಮನೆಯವ್ರ ಸಹಕಾರ ಇದೆಯಾ?
ತುಂಬಾ ಇದೆ. ಅವರಿಲ್ಲದೆ ನಾವೆಲ್ಲ ಇಷ್ಟು ಮುಂದೆ ಬರೋಕ್ಕಾಗ್ತಾನೆ ಇರಲಿಲ್ಲ. ಎಲ್ಲಿ ಹೋಗ್ಬೇಕಾದ್ರೂ ಯಾವುದಕ್ಕೆ ಬೇಕಾದರೂ ಅವರು ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಈ ಫೈನಾನ್ಷಿಯಲ್ ಆಗ್ಬೋದು ಅಥವಾ ಬೇರೆ ಥರದ್ರಲ್ಲಾದರೂ ಆಗ್ಬೋದು, ಯಾವುದಾದ್ರೂ ಅಷ್ಟೇ ಅವರು ನನಗೆ ಮೊದಲಿಂದನೂ ತುಂಬ ಸಹಕಾರ ಕೊಟ್ಟಿದ್ದಾರೆ.
ನಿಮಗೆ ಎಲ್ಲಿಯೂ ಒಂದು ಬಂಧನ ಅಥವಾ ನಾನು ಒಂದು ಗಂಡನ ಕೈ ಹೆಂಡತಿಯಾಗಿ ಬದುಕಿದ್ದೇನೆ, ನನಗೆ ನನ್ನದೇ ಆದಂಥ ಸ್ವ ಅನ್ನೋದು, ಸ್ವಾತಂತ್ರ್ಯ ಅನ್ನೋದು ಇಲ್ಲ ಅಂತ ಯಾವತ್ತೂ ಅನಿಸಿಲ್ಲ.
ಇಲ್ಲ, ನಾನು ಯಾವತ್ತೂ ಅನಿಸಿಲ್ಲ.
ಎಲ್ಲ ಥರದ ಸ್ವಾತಂತ್ರ್ಯನೂ ಕೊಟ್ಟಿದ್ದಾರೆ ನನಗೆ ಅಲ್ಲಿ. ಸೊ ಹಾಗಾಗಿ ನಾನು I am enjoying my life ಅದೊಂದು ಹೇಳಬಲ್ಲೆ. ಇದು ಒಂದು ಹೂಪ್ ಆರ್ಟ್ ಅಂತಂದ್ಬಿಟ್ಟು ಅಂತ ಎಲ್ಲ ಎಂಬ್ರಾಯ್ಡ್ರಿ ವರ್ಕಲ್ಲೇ ಮಾಡಬೇಕು.
ಹಾಂ,
ಇಲ್ಲಿ ದಾರದಲ್ಲೆಲ್ಲ ಎಂಬ್ರಾಯ್ಡ್ರಿ ಮಾಡಿ, ಇದು ಎಂಬ್ರಾಯ್ಡ್ರಿಗೆ ಬಳಸೋಂಥ ಹೂಪ್ ತೊಗೊಂಡು ಅದರಲ್ಲಿ ಹುಡುಗ ಹುಡುಗಿ ಈಗ ಲೇಟೆಸ್ಟ್ ಮಗನ ಮದುವೆ ಆಗಿದ್ದರಿಂದ ಅವ್ರಿಗೋಸ್ಕರ ಅಂತ ಮಾಡಿದ್ದೀನಿ. ಅವ್ರ ಡೇಟ್ ಹೌದು, ಅವ್ರ ಮದುವೆ ಡೇಟ್ನ ಇಲ್ಲಿ ಹೈಲೈಟ್ ಮಾಡ್ತೀವಿ.
ಅವರಿಗೋಸ್ಕರ ಮಾಡಿದ್ದಾ? ಹ್ಞೂ
ಇದು ಸ್ವಲ್ಪ ಇದ್ರೊಳಗಡೆ ಸ್ಯಾರಿ ಒಳಗಡೆ ಹೊಟ್ಟೋಗಿದೆ ಅದು, ಅವ್ರದ್ದು ಡಿಸೆಂಬರ್ 25.
ಹ್ಞೂ
ಸೊ ಹಾಗಾಗಿ ಆ ಡೇಟ್ನ ಹೈಲೈಟ್ ಮಾಡಿಬಿಟ್ಟು ಇದನ್ನೊಂದು ಹೂಪ್ ಆರ್ಟ್ ಅಂತ ಲೇಟೆಸ್ಟಾಗಿ ಮಾಡಿರೋದು ಒಂದು. ಇದು ಒಂದು ರೆಸಿನ್ ಆರ್ಟ್ ಅಂತ ಅಂದ್ಬಿಟ್ಟು ಅಂತ, ಇದರಲ್ಲೆಲ್ಲ ಡ್ರೈಡ್ ಫ್ಲವರ್ಸ್ ಯೂಸ್ ಮಾಡಬೇಕು.
ಹ್ಞೂ
ಇದು ಒಳಗಡೆ ಹಾಕಿರೋದ್ರೆಲ್ಲ ಡ್ರೈಡ್ ಫ್ಲವರ್ಸು.
ಹ್ಞೂ ಹ್ಞೂ
ಸೊ ಅಂಥದನ್ನು ನಾವು ರೆಸಿನ್ ಒಳಗಡೆ ಮೊದಲೇ ಇದಕ್ಕೊಂದು ಲೈಟ್ ಅಟ್ಯಾಚ್ಮೆಂಟ್ ಕೂಡ ಮಾಡಿದ್ದೀನಿ.
ಅದಕ್ಕೇನೋ ಲೈಟು ಆಗುತ್ತೆ ಕಾಣುತ್ತೆ.
ಇದನ್ನು
ಹಾಂ.
ರಾತ್ರಿ ಹೊತ್ತಲ್ಲಿ ನೋಡೋಕೆ ಚೆನ್ನಾಗಿರುತ್ತೆ. ಅವ್ರದ್ದು ಹುಡುಗ ಹುಡುಗಿದು ಒಂದು ಫೋಟೋ, ಮತ್ತು ಇಲ್ಲೂ ಕೂಡ ಅವ್ರದ್ದು ಕ್ಯಾಲೆಂಡ್ರಲ್ಲಿ ಅವ್ರದ್ದು ಡೇಟ್ ಮಾಡಿ ಕಂಗ್ರ್ಯಾಟ್ಸ್ ಅಂತ ಹಾಕಿ ಇದೊಂದು ಆರ್ಟ್ನ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಈ ಥರ ಸುಮಾರು ಮಾಡಿದ್ದೀನಿ ಬೇರೆ ಬೇರೆ ಥರದ್ದು. ಇದೊಂದು
ಇದನ್ನೆಲ್ಲ ನಿಮ್ಮ ಹವ್ಯಾಸಕ್ಕೆ, ಮಾರಾಟಕ್ಕಲ್ಲ.
ನಾನು ಸದ್ಯಕ್ಕೆ ಏನೂ ಮಾರಿಲ್ಲ, ಎಲ್ಲ ಹವ್ಯಾಸಕ್ಕೋಸ್ಕರ ಮಾಡಿ ಇಟ್ಕೊಂಡಿದ್ದೀನಿ, ಯಾವುದೂ ಮಾರಿಲ್ಲ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಪೇಂಟಿಂಗ್ ಬಂದು ನಮ್ಮ ತಂದೆ ಮಾಡಿಕೊಟ್ರು ಇದನ್ನು.
ಹ್ಞೂ
ಅದಕ್ಕೆ ನಾನು ಇದೆಲ್ಲ ವರ್ಕ್ ಮಾಡಿದ್ದೀನಿ ಈ ಥರ ಬೀಡ್ಸು ಮತ್ತು ಒಂದು ಗೃಹಿಣಿ welcome ಮಾಡ್ತಾ ಇರೋ ಥರದ್ದೇ ಅನ್ನೋ ಥರದಕ್ಕೆ ಒಂದು ಎಲ್ಲ ಈ ಜ್ಯುವೆಲರಿ ಇದು ವರ್ಕು ಎಲ್ಲ ಮಾಡಿಬಿಟ್ಟು ಮಾಡಿ ಮನೆಯಲ್ಲಿ ಸುಮ್ಮನೆ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ ಅಷ್ಟೇ.
ಹ್ಞೂ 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 ಬಟ್ ನಿಮಗೆ ಇದೆಲ್ಲ ಬಹಳ ಖುಷಿ ಕೊಡುತ್ತಲ್ಲ?
ತುಂಬ ಇಷ್ಟ ನನಗೆ.
ಹಾಂ,
ನಾನು ಹೈಸ್ಕೂಲಿಂದನೂ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸಲ್ಲಿ ಯಾವಾಗಲೂ ಫಸ್ಟ್ ಪ್ರೈಸ್ ತೊಗೊಳ್ತಾ ಇದ್ದೆ ಸ್ಕೂಲಲ್ಲಿ, ಹೈಸ್ಕೂಲ್ ಪೂರ್ತಿನೂ. ಸೊ ಅದೇ ಹಾಗೆ ಎಲ್ಲೋ ಈ ಕರೋನಾ ಟೈಮ್ನಲ್ಲಿ ಇದಕ್ಕೆಲ್ಲ ಒಂದು ಮತ್ತೆ ಮಾಡೋಕ್ಕೆ ಶುರು ಮಾಡಿದೆ. ಅದಕ್ಕೆ ಮುಂಚೆ ಮಾಡ್ತಿರಲಿಲ್ಲ. ಇವಾಗ ಕರೋನಾ ಬಂದಿದ್ದು ಮನೇಲೇ ಇರ್ತಿದ್ನಲ್ಲ, ಸೊ ಹಾಗಾಗಿ ಬೇರೆ ಬೇರೆ ಥರದ್ದು ಈ ಥರದ್ದೆಲ್ಲ ಟ್ರೈ ಮಾಡಿ ಮಾಡಿದೆ ಆವಾಗ. ಜೊತೆಗೆ ನಾನು ಒಂದು ಸ್ವಲ್ಪ ಕೀಬೋರ್ಡ್ ಕೂಡ ಕಲ್ತಿದ್ದೀನಿ, ಅದನ್ನು ಕೂಡ ಮಧ್ಯಾಹ್ನದೊತ್ತು ಹಾಡುಗಳು ಪ್ರಾಕ್ಟೀಸ್ ಮಾಡಿ ಅದೊಂದು ಎಕ್ಸಾಮ್ ಮಾಡ್ಕೊಂಡಿದ್ದೀನಿ.
ನುಡಿಸ್ತೀರಾ?
ನುಡಿಸ್ತೀನಿ ಹಾಡುಗಳೆಲ್ಲ, ಫಿಲಮ್ ಸಾಂಗ್ಸು, ಲೈಟ್ ಮ್ಯೂಸಿಕ್ಕು ಆ ಥರದ್ದೆಲ್ಲ ಮಧ್ಯಾಹ್ನದೊತ್ತು ಟೈಮ್ನಲ್ಲಿ.
ಹಾಂ ಹಾಂ. ನೀವು ಹಾಡ್ತೀರಾ? ಹಾಂ.
ಹಾಡಲ್ಲ ನಾನು, ಬಟ್ ಕೀಬೋರ್ಡಲ್ಲಿ ಪ್ಲೇ ಮಾಡ್ತೀನಿ. ಸೊ ಆ ಥರದ್ದೊಂದು ಕಲ್ತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅದು ನಿಮ್ಗೆ ಆಸಕ್ತಿ.
ಅದು ಆಸಕ್ತಿ. ಮಗಂಗೆ ಕಲಿಸ್ತಾ ಇದ್ದೆ, ಅವನು ಓದೋಕ್ಕೆ ಜಾಸ್ತಿ ಆಯಿತು ಒಂದು.
ಹಾಂ.
ಸೊ ಹಾಗಾಗಿ ಯಾಕೆ ಅದನ್ನು ಹಾಗೆ ಇಟ್ಟಿರೋದು ಆ ಇನ್ಸ್ಟ್ರೂಮೆಂಟು ಅಂತ ನಾನೇ ಹೋಗಿ ಸೇರಿಕೊಂಡು ಕಲಿತು ಇವಾಗ ಪ್ಲೇ ಮಾಡ್ತೀನಿ ಯಾವಾಗಾದರೂ ಒಂಥರ.
ಯಾವುದಾದ್ರೂ ನಿಮ್ಮದೊಂದು ಕನಸು ಕೈಗೂಡದೆ ಅದು ಹಾಗೆ ಉಳಿದೋದದ್ದು ಆ ಥರದ್ದೇನಾದ್ರು ಇದೆಯಾ?
ಏನೂ ಇಲ್ಲ, ಆ ಥರದ್ದೇನೂ ಇಲ್ಲ.
ಜೀವನ ಸಾರ್ಥಕ ಅಂತ ಅನ್ಸುತ್ತೆ.
ಸಾರ್ಥಕತೆ ಇದೆ ನನಗೆ. So far whatever I have lived, I have lived up to my expectations ಅಂತ ಹೇಳ್ತೀನಿ.
Okay, thank you.
Thank you.